ರಾಜಧಾನಿ ಬೆಂಗಳೂರಲ್ಲಿ ಮುಸುಕುಧಾರಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಒಂಬತ್ತು ಮುಸುಕುಧಾರಿಗಳು ಏಕಾಏಕಿ ಮನೆಗೆ ನುಗ್ಗೋದಕ್ಕೆ ಯತ್ನ ಮಾಡಿರುವಂತಹ ವಿಡಿಯೋ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂಥದ್ದು. ಎಸ್ ವೈಟ್ will house ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ. ಮಾರಕಾಸ್ತ್ರ ಸಹಿತ ಬಂದಿದ್ದ ಒಂಬತ್ತು ಮಂದಿ ಖದೀಮರಿಂದ ಕೃತ್ಯ. ಮನೆಗಳಿಗೆ ನುಗ್ಗಲು ಯತ್ನಿಸಿದ ಖತರ್ನಾಕ ಕಳ್ಳರು. ಮನೆಯವರು ಎಚ್ಚರಗೊಳ್ತಾ ಇದ್ದಂತೆಯೇ ಕಾಲ್ಕಿತ್ತ ಗ್ಯಾಂಗ್. ಸಂಪೂರ್ಣ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂಥದ್ದು. ವೈಟ್ will house ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ. ಮಾರಕಾಸ್ತ್ರ ಸಹಿತ ಬಂದಿದ್ದ ಒಂಬತ್ತು ಮಂದಿ ಖದೀಮರು. ಖದೀಮರ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಮಧ್ಯರಾತ್ರಿ ಮನೆಗಳ ಮೇಲೆ ಮುಸುಕುಧಾರಿಗಳ ಅಟ್ಯಾಕ್. ಬೆಂಗಳೂರಿನ ಬಿದರಹಳ್ಳಿ ಹೋಬಳಿ ಬೆಂಡಿಗಾನಹಳ್ಳಿ ವೈಟ್ will house ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ. ಇನ್ನು ಮುಸುಕುಧಾರಿಗಳ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು.
Audio Jungle.